ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ. ನಾವು ಕೆಂಪೇಗೌಡನಹುಂಡಿಯವರು. ನಾವು ಈ TFA app download ಮಾಡ್ಕೊಂಡ್ಮೇಲೆ ನಮ್ಗೆ ಹಸು ಕೊಂಡ್ಕೊಳ್ಳೋಕ್ಕೆ, ಮಾರೋಕ್ಕೆ ತುಂಬ ಅನುಕೂಲ ಆಯಿತು. ಈ ಆ್ಯಪಿಂದ ನಮಗೆ ಒಂದು ಹಸು ನಾವು ಆಗಲೇ ತಂದಿದ್ದೀವಿ. ಮತ್ತು ನಮ್ಮ ಕೆಲವು ಹಸು ಮಾರೋಕ್ಕೆ ಹಾಕಿದ್ವಿ, ಫೋಟೋ ಹಾಕಿದ್ದೀವಿ. ತುಂಬ ಅನುಕೂಲ ಆಯಿತು. ಈ ಅಪ್ಲಿಕೇಶನಲ್ಲಿ ಹಸುಗೆ ಎಷ್ಟು ವಯಸ್ಸಾಗೈತೆ, ಎಷ್ಟು ಸೂಲು ಕರು ಹಾಕೈತೆ, ಎಷ್ಟು ಹಾಲು ಕೊಡ್ತದೆ, ಮತ್ತು ಹಸು ಯಾವ ಊರಲ್ಲಿ ಐತೆ, ಆ ಅಡ್ರೆಸ್ಸು ಪ್ರತಿಯೊಂದು ತಗೊಳ್ಳೋದು ಸೇಲ್ ಮಾಡೋದೆಲ್ಲ ಆ ಈ ಆ್ಯಪಲ್ಲೇ ಅಡ್ರೆಸ್ ಇರ್ತದೆ. ಏನು ತೊಂದರೆ ಇಲ್ದೇ ನಾವು ತಗೋಬೋದು. ಮತ್ತು ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಏನೂ ಚಾರ್ಜಸ್ ಇರೋಲ್ಲ. ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಂಡು ವ್ಯವಹಾರ ಮಾಡೋ ಅಂಥದ್ದು. ರೈತರಿಗೆ ತುಂಬ ಅನುಕೂಲ ಆಗೋಂಥ ಆ್ಯಪ್ ಇದು. ಈ ಆ್ಯಪಿಂದ ನಮಗೆ ಮತ್ತು ಹಸು ಸೇಲ್ ಮಾಡೋದಲ್ಲಿ ತಗೊಳ್ಳೋದಲ್ಲಿ ಕಮಿಷನ್ ಅನ್ನೋದು ಇರೋಲ್ಲ. ವಿಡಿಯೋ ಕೆಳಗೆ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ TFA ಆ್ಯಪ್ನ ಉಪಯೋಗ ಮಾಡಿ.